ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಏಪ್ರಿಲ್ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ವೃಷಭ ರಾಶಿಯ ವೀಕ್ಷಕರೇ, ವಿಶೇಷವಾಗಿ ನೀವು ಈ ಸಂದರ್ಭದಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೊಂತಕ್ಕಂಥದ್ದು ಉತ್ತಮ ಅಲ್ಲ. ಒಂದು ವೇಳೆ ವಿದೇಶ ಯೋಗ ಬಂದರೂ ಸಹ ಯೋಚಿಸಿ ಒಳ್ಳೆಯ ಸಮಯದಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಆಪ್ತ ಸ್ನೇಹಿತರು ಅಥವಾ ಸಲಹೆಗಾರರು ಅಥವಾ ಅಕ್ಕಪಕ್ಕದವರು ನಿಮಗೇನಾದರೂ ವ್ಯವಹಾರ ಮಾಡುವ ಅಥವಾ ಏನಾದರೂ ಪರ್ಚೇಸ್ ಮಾಡುವ ಜೊತೆಯಲ್ಲಿ ಅಂತೇಳಿ ನಿಮ್ಮನ್ನು ಕೇಳಿದಂಥ ಒಂದು ಸಂದರ್ಭದಲ್ಲಿ ತುಂಬ ಸಲ ಯೋಚಿಸಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಬೋದು ಬಹಳ ಉತ್ತಮ. ಏಕೆಂತಂದರೆ ನಿಮ್ಮ ರಾಶಿಗೆ 11ನೇ ಮನೆಯಲ್ಲಿ 5 ಗ್ರಹಗಳು ಸ್ಥಿತವಾಗಿದ್ದಾವೆ. ಲಾಭದ ಆಸೆಯಲ್ಲಿ ಫಲಾಫಲಗಳು ವಿಪರ್ಯಾಸ ಫಲಾಫಲ ಆಗುವ ಸಾಧ್ಯತೆಗಳು ಇರ್ತದೆ. ಸಾಧ್ಯ ಆದರೆ ನಿಮಗೆ ಮೇ ಅಂದರೆ ಮುಂದಿನ ತಿಂಗಳು 14ರ ನಂತರ ಗುರುಬಲ ಸ್ಟಾರ್ಟು, ಅಲ್ಲಿನವರೆಗೂ ಗುರುಬಲ ಇರೋದಿಲ್ಲ. ರಾಘವೇಂದ್ರ ಸ್ವಾಮಿ ಅಥವಾ ದತ್ತಾತ್ರೇಯ ಕ್ಷೇತ್ರ ಅಥವಾ ಸಾಯಿಬಾಬಾ ಮಂದಿರ ಅಥವಾ ವಿಷ್ಣುವಿನ ದೇವಸ್ಥಾನಗಳಲ್ಲಿ ಗುರುವಾರಗಳಂದು ಪೂಜೆಯನ್ನು ಕೊಡಿ. ಅಥವಾ ಅಶ್ವತ್ಥ ವೃಕ್ಷಕ್ಕೆ 12 ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಬೋದ್ರಿಂದಲೂ ಗುರುವಾರಗಳಂದು ನಿಮಗೆ ಉತ್ತಮವಾದಂಥ ಫಲಗಳು ಸಿಗುತ್ತೆ. ಅದೇ ರೀತಿ 11ನೇ ಮನೆಯಲ್ಲಿ ರಾಹು ಕೇತು ಸ್ಥಿತರಾಗಿರೋದ್ರಿಂದ ಆ ಸ್ಥಾನ ಶುಭವಾಗಿ ಇದ್ದರೂ ಸಹ ನಿಮ್ಮ ಹಣಕಾಸಿನ ವ್ಯಾಪಾರ ವ್ಯವಹಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಅನಿಸಿಕೆಯಲ್ಲಿ ನಾಗನಿಗೆ ಪಂಚಮಿ ಅಥವಾ ಷಷ್ಠಿಗಳಂದು ಅಥವಾ ಆಶ್ಲೇಷ ನಕ್ಷತ್ರ ಅಮಾವಾಸ್ಯೆಯ ಪೌರ್ಣಮಿ ಅಥವಾ ಮಂಗಳವಾರದಂದು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಶನಿ ಭಗವಾನರು ಅಲ್ಲೇ ಸ್ಥಿತರಾಗಿದ್ದಾರೆ. ನಿಮಗೆ ಯಾವುದಾದ್ರು ಬರ್ತಕ್ಕಂಥ ದೊಡ್ಡ ಅಮೌಂಟ್ ಇದ್ದರೆ ಆ ಹಣ ಅಂದ್ಕೊಂಡು ತಕ್ಷಣಕ್ಕೆ ಸಿಗೋದು ತುಂಬ ಕಷ್ಟ. ತುಂಬ ಎಚ್ಚರಿಕೆಯಲ್ಲಿ ಸರಿಯಾದ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಹಾಗೆ ಐದನೇ ಮನೆಯಲ್ಲಿ ಕೇತು ಸ್ಥಿತರಾಗಿರೋದ್ರಿಂದ ದೇವರ ದೇವಸ್ಥಾನಗಳಿಗೆ ಹೋದಾಗ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಗಣಪತಿ ದೇವರ ಆರಾಧನೆ, ಗಣಪತಿ ದೇವರಿಗೆ ಗರಿಕೆ ಪತ್ರೆ, ಬಿಲ್ವ ಪತ್ರೆ ಅರ್ಪಣೆ ಮಾಡಿ ಪೂಜೆ ಕೊಡ್ತಕ್ಕಂಥದ್ದು, 21 ಸುತ್ತು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಬೋದು ಭಾಳ ಉತ್ತಮ. ನಿಮ್ಮ ರಾಶಿಯ ಅಧಿಪತಿ ದೇವಿಯಾದಂಥ ನಿಮ್ಮ ಮನೆ ದೇವರಿಗೆ ದೇವಿ ದೇವಸ್ಥಾನಗಳಲ್ಲಿ ಶುಕ್ರವಾರಗಳಂದು ಅಥವಾ ಮಂಗಳವಾರಗಳಂದು ಕೆಂಪು ಹೂವನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸಿ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಂಬೋದು ಭಾಳ ಉತ್ತಮವಾಗಿ ಇರ್ತದೆ. ಸದ್ಯಕ್ಕೆ ನೀವು ಏಪ್ರಿಲ್ ಮತ್ತು ಮೇ ತಿಂಗಳು ಗಡಿಬಿಡಿಯ ಅವಸರದ ನಿರ್ಧಾರದಿಂದ ತೊಂದರೆಗೆ ಸಿಲುಕಬೇಡಿ. ಮೇ 14ರ ನಂತರ ಗುರುಬಲ ಪ್ರಾರಂಭ ಆಗೋದ್ರಿಂದ ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ, ಹೊಸ ಮನೆ ಕಟ್ಟುವ ಅಭಿಲಾಷೆ ಇದ್ದಲ್ಲಿ, ಸೈಟ್ ತೆಗೆದುಕೋಬೇಕು ಅಂತ ಇದ್ದಲ್ಲಿ, ವಾಹನಗಳನ್ನು ತೆಗೆದುಕೋಬೇಕು ಅಂತ ಇದ್ದಾಗ ನಿಮಗೆ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನೀವು ಶುಭ ದಿನಗಳಂದು ನೋಡಿಕೊಂಡು ಅವುಗಳನ್ನು ತೆಗೆದುಕೋಬೋದು. ಶುಕ್ರವಾರ ಅತ್ಯಂತ ಶುಭ ದಿನ ಆಗಿರ್ತತೆ, ಬುಧವಾರ ಶುಭ ದಿನ ಆಗಿರ್ತತೆ. ಈ ದಿನಗಳಲ್ಲಿ ನೀವು ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ನಿಮ್ಮ ಹೊಸ ವ್ಯಾಪಾರ ವ್ಯವಹಾರ ಆಗಿರ್ಬೋದು ಅಥವಾ ಹೊಸ ಸೈಟ್ ವ್ಯವಹಾರ ಆಗಿರ್ಬೋದು, ಮತ್ತಿತರ ವಿವಾಹಾದಿ ಶುಭ ಕಾರ್ಯಗಳಿಗೆ ನೀವು ಬೇಕಾದರೆ ಪ್ರಯತ್ನ ಮಾಡ್ಬೋದು. ವಿಶೇಷವಾಗಿ ಶುಕ್ರವಾರ ಹಾಗೂ ಉತ್ತರ ದಿಕ್ಕು ನಿಮಗೆ ಶುಭಪ್ರದವಾಗಿರ್ತದೆ. ಪಶ್ಚಿಮ ದಿಕ್ಕು ಸಹ ಶುಭಪ್ರದವೇ. ಆ ದಿಕ್ಕುಗಳನ್ನು ನೋಡಿಕೊಂಡು ನೀವು ಆಯ್ಕೆ ಮಾಡ್ಕೊಂಬೋದು. ಉತ್ತರ ದಿಕ್ಕಾದರೆ ಅತ್ಯಂತ ಶುಭಪ್ರದವಾಗಿರ್ತದೆ. ಉತ್ತರದ ಕಡೆ ರೋಡಿದ್ದು ದಕ್ಷಿಣದ ಕಡೆ ಸೈಟ್ ಇದ್ದರೆ ಅಂಥ ಸೈಟ್ಗಳನ್ನು ತೆಗೆದುಕೊಂಬೋದ್ರಿಂದ ನಿಮಗೆ ಶುಭ ಮತ್ತು ಯಶಸ್ಸು ಎರಡೂ ಸಿಗ್ತದೆ. ಮನೆಯನ್ನು ಕಟ್ಟುವ ಸಂದರ್ಭದಲ್ಲಿ ವಾಸ್ತು ಪ್ರಕಾರ ಕಟ್ಕೊತಕ್ಕಂಥದ್ದು, ಆ ಮನೆಗೆ ನಿಮಗೆ ಇಷ್ಟವಾದಂಥ ಬಿಳಿ ಬಣ್ಣವನ್ನು ಹೊಡೆಯೋದು ಒಳ್ಳೆಯದು. ಆದಷ್ಟು ನೀಲಿ ಬಣ್ಣದ ಬಳಕೆಯನ್ನು ಕಡಿಮೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇಲ್ಲಿ ವಿಶೇಷವಾಗಿ ನೀವು ದೇವಿಗೆ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡಿ ಪೂಜೆ ಕೊಡಿ. ಕೆಂಪು ಹೂಗಳನ್ನು ಸಹ ಕೊಡ್ಬೋದು. ನಿಮ್ಮ ಸಕಲ ಸಂಕಷ್ಟ ನಿವಾರಣೆಗೆ ಗಣಪತಿ ಮತ್ತು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಉತ್ತಮ.
ಶುಭ ಕಾರ್ಯಗಳ ವ್ಯವಹಾರಕ್ಕೆ ಹೋಗುವಾಗ ಬಿಳಿ ಬಣ್ಣದ ವಸ್ತ್ರಗಳನ್ನು ಧಾರಣೆ ಮಾಡಿ ಹೋಗೋದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.